hi frnds, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಮನೆಯವರು ಈಗ ತಾನೇ ಹೊಲದಿಂದ ಬಂದರು. ಬರುವಾಗ ಅಲ್ಲಿ ರೋಡಲ್ಲಿ ಒಂದು ಅಜ್ಜಿ ಹಲಸಿನಕಾಯಿನ ತಗೊಂಡು ಹೋಗ್ತಾ ಇದ್ರಂತೆ. ಅವರು ಸ್ವಲ್ಪ ಹಲಸಿನಣ್ಣೆ ಇಟ್ಬಿಟ್ಟು ನಿನ್ನ ಮಗನಿಗೆ ತಗೊಂಡೋಗಿ ಕೊಡು ಅಂದ್ಬಿಟ್ಟು ಮುದ್ದುಗೆ ಸ್ವಲ್ಪ ಕೊಟ್ಬಿಟ್ಟು ಕಳಿಸಿದ್ದಾರೆ. ಬಾಳೆ ಎಲೆಯಲ್ಲಿ ಕಟ್ಬಿಟ್ಟು ಕೊಟ್ಟು ಕಳಿಸಿದ್ರು. ಹಾಗೆ ಅದನ್ನ ನಮ್ಮ ಮನೆಯವ್ರಿಗೂ ಕೊಟ್ಟೆ, ತುಂಬ ಚೆನ್ನಾಗಿದೆ ಅಂತ ಹೇಳಿ. ತುಂಬ ಸ್ವೀಟ್ ಇತ್ತು ಮಾತ್ರ, ನಾನು ತಿಂದೆ. ಹಾಗೆ ನಮ್ಮದೆಲ್ಲ ನಾಷ್ಟನೂ ಆಗಿತ್ತು, ಮನೆ ಕೆಲಸ ಎಲ್ಲ ಮುಗ್ದಿತ್ತು. ನಮ್ಮ ಮನೆಯವ್ರು ಬಂದಿದ್ದು ಸ್ವಲ್ಪ ಲೇಟ್ ಆಗಿತ್ತಲ್ವ, ಹಾಗೆ ಅವ್ರಿಗೆ ಈಗ ಬಂದರು ಅಂದ್ಬಿಟ್ಟು ನಾಷ್ಟ ಹಾಕ್ಕೊಡ್ತಾ ಇದ್ದೀನಿ. ನಾನಿವತ್ತು ಗಟ್ಟಿ ಅವಲಕ್ಕಿ ಚಿತ್ರಾನ್ನ ಮಾಡಿದ್ದೆ. ತುಂಬ ಟೈಮ್ ಆಗಿಬಿಟ್ಟಿತ್ತು ಈ ತಿಂಡಿ ಮಾಡಿದೆ, ಹಾಗೆ ಇವತ್ತು ಮಾಡಿದ್ದೆ. ಹಾಗೆ ನಮ್ಮ ಮನೆಯವ್ರಿಗೂ ನಾಷ್ಟ ಹಾಕಿ ಕೊಟ್ಟೆ, ಊಟ ಮಾಡಲಿ ತಿಂಡಿ ತಿನ್ನಲಿ, ತುಂಬ ಲೇಟ್ ಆಗಿಬಿಟ್ಟಿತ್ತು. ಹಾಗೆ ನಾಷ್ಟ ಹಾಕಿ ಕೊಟ್ಟು ಒಂದು ಸ್ವಲ್ಪ ಟೌನ್ಗೂ ಹೋಗಬೇಕಾಗಿತ್ತು, ಟೌನ್ಗೆ ಹೋಗೋಣ ಅಂತ ರೆಡಿ ಆಗಬೇಕು ಫ್ರೆಂಡ್ಸ್. ಪಾಪನು ಕರ್ಕೊಂಡು ಹೋಗ್ತೀವಿ. ಸ್ವಲ್ಪ ಹುಣಸೂರಲ್ಲಿ ಏನೋ ಕೆಲಸ ಇತ್ತು. ಹಾಗೆ ಬರುವಾಗ ನನ್ನ ಮಗ ಕಬ್ನಾಲ್ ಬೇಕು ಅಂತ ಹೇಳ್ತಿದ್ದ, ತುಂಬ ಸೆಕೆನೂ ಆಗ್ತಿತ್ತು. ಹಾಗೆ ಕಬ್ನಾಲ್ ಕುಡಿಯೋಣ ಅಂತ ಗಾಡಿ ನಿಲ್ಲಿಸಿ ಕಬ್ನಾಲ್ ಕುಡಿದ್ವಿ. ಕುಡಿದ್ಮೇಲೆ ನನ್ನ ಮಗ ಹೇಳ್ತಾನೆ, ಅಜ್ಜಿಗೆ ತಗೊಳ್ಳೋದು ಬೇಡವಾ, ತಾತಂಗೆ ತಗೊಳ್ಳೋದು ಬೇಡವಾ ಅಂತ. ಆಮೇಲಿಂದ ಒಂದು ವಾಟರ್ ಬಾಟ್ಲ್ ಖಾಲಿ ಇತ್ತು ಬ್ಯಾಗಲ್ಲಿ, ಅದಕ್ಕೆ ಹಾಕಿಸ್ಕೊಂಡೆ. ಹಾಗೆ ಮಧ್ಯಾಹ್ನ ಊಟನೂ ಹೊರಗಡೆನೇ ಮುಗಿಸ್ಕೊ ಬಂದ್ವಿ. ಗೀ ರೈಸು ಚಿಕನ್ ಮಸಾಲ ಅಂತ ತಗೊಂಡಿದ್ವಿ, ತುಂಬ ಚೆನ್ನಾಗಿತ್ತು. ಊಟ ಮಾಡಿಕೊಂಡು ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಹೊಲದ ಕಡೆ ಬಂದ್ವಿ. ಇವತ್ತು ಟ್ಯಾಕ್ಟ್ರ್ ಬಂದಿತ್ತಂತೆ, 5 ನೇಗಿಲು ಹೊಡೆದ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಅವರು. ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಹೊಲದ ಕಡೆ ಬಂದಿದ್ವಿ. ನನ್ನ ತಮ್ಮನಿದ್ನಲ್ಲ, ಅವನು ಕರ್ಕೊಂಡು ಬಂದಿದ್ದೆ. ಇದು ಕೋಳಿ ಗೊಬ್ಬರ ಫ್ರೆಂಡ್ಸ್. ಇದು ಶುಂಠಿ ಹಾಕೋದ್ಕಿಂತ ಮುಂಚೆ ಇದನ್ನ ಹಾಕ್ತಾರೆ. ಅದಕ್ಕೆ ಅಲ್ಲಲ್ಲಲ್ಲಿ ಲೋಡ್ ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಇಳಿಸಿದ್ದಾರೆ. ನೇಗಿಲೆಲ್ಲ ಹೊಡೆದಿತ್ತು, 5 ನೇಗಿಲೆಲ್ಲ ಹೊಡೆದು ಅವರು ಹೋಗ್ಬಿಟ್ಟಿದ್ರು. ನನ್ನ ತಮ್ಮ ಇನ್ನೇನು ಊರಿಗೆ ಹೋಗ್ತಾನೆ, ಅದಕ್ಕೆ ಮಾವಿನಕಾಯಿ ಬೇಕು ಉಪ್ಪಿನಕಾಯಿ ಹಾಕೋಕ್ಕೆ ಅಂತ ಹೇಳ್ದ. ಅದಕ್ಕೆ ಅವನು ಕಿತ್ಕೊ ಅಂತ ಹೇಳಿದೆ ನಾನು. ಹಾಗೆ ಕಿತ್ಕೊಳ್ತಾ ಇದ್ದಾನೆ ಅವನು. ಅವ್ನಿಗೆ ಎಟಕ್ಸುತ್ತೆ, ನಮಗೆ ಎಟಕ್ಸಲ್ಲ ಫ್ರೆಂಡ್ಸ್. ಅವ್ನು ಉದ್ದ ಇದ್ದಾನೆ, ಅವ್ನಿಗೆ ಚೆನ್ನಾಗಿ ಎಟಕ್ಸುತ್ತೆ. ಹಂಗೆ ಕುಯ್ಕೊಂಡ.
ಇದು ಹಸಿಟ್.
ಹಾಂ, ಹಸಿಟ್ಟು.
ಹಾ.
ಹಸಿಟ್ಟಲ್ಲಿ ಏನು ಮಾಡೋದು?
ಹಸಿಟ್ಟಲ್ಲಿ ಮುದ್ದೆ ಹಾಕ್ಬಿಟ್ಟು ತಿನ್ನೋದು.
ಹೌದಾ?
ಹ್ಮ್.
ಮಣ್ಣಲ್ಲಿ ಆಟ ಆಡ್ತಿದ್ದೆ.
ಇದು ಕೆಸ, ನೀವು ಲಾಸ್ಟ್ ಟೈಮ್ ನೋಡಿರ್ಬೋದು, ಎಲ್ಲ ಚಿಕ್ಕದಾಗಿತ್ತು, ಈಗೆಲ್ಲ ಚೆನ್ನಾಗಿ ಹಬ್ಬಿಟ್ಟಿದೆ. ಮಳೆನೂ ಒಂದು 2-3 ಸಿಕ್ತು, ಹಂಗೆ ಚೆನ್ನಾಗಿ ಹಬ್ಬಿಟ್ಟಿದೆ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಇದು ಶುಂಠಿ ಮೊಳಕೆ ಬರೋಕ್ಕೆ ಮುರಿಸಿ ಔಷಧಿ ಗಜ್ಜಿ ಈ ಥರ ಟಾರ್ಪಲಲ್ಲಿ ಸುತ್ತಬಿಟ್ಟು ಮಡಗಿದ್ದಾರೆ. ಇದೊಂದು 25 ಮೂಟೆ ಇದೆಯಂತೆ ಮೊಳಕೆ ಬಂದ ಮೇಲಿಂದ ನಡುವಂಥದ್ದು. ಅದಕ್ಕೆ ಎಲ್ಲ ಮುಚ್ಬಿಟ್ಟು ಮಡಗಿದ್ದಾರೆ. ಈಗೆಲ್ಲ 15 ದಿವಸ ಆಗಿದೆ, ಚೆನ್ನಾಗಿ ಒಂದು ಸ್ವಲ್ಪ ಮೊಳಕೆ ಕಡಿತಿದೆ. ಇನ್ನೊಂದು ಸ್ವಲ್ಪ ಇದು ಮೊಳಕೆ ಕಡಿಬೇಕಂತೆ, ಅದಕ್ಕೆ ಟಾರ್ಪಲಲ್ಲೆಲ್ಲ ಮುಚ್ಬಿಟ್ಟು ಮಡಗಿದ್ದಾರೆ. 25 ಮೂಟೆ ಇದೆ ಫ್ರೆಂಡ್ಸ್. ಇದು 25 ಮೂಟೆ 1 ಎಕರೆಗಳತ್ತೆ. ಹಾಗೆ ಗದ್ದೆಗೆ ಹೋಗಿದ್ವಿ. ಗದ್ದೆಗೆ ಹೋಗಿ ಒಂದು ಸ್ವಲ್ಪ ಒಣಗನೆ ಸೊಪ್ಪು ಕುಯ್ಕೊಂಡು ಮತ್ತೆ ಮನೆಗೆ ಬಂದ್ವಿ. ಒಣಗನೆ ಸೊಪ್ಪು ತುಂಬ ತಂಪು, ಈ ಸೆಕೆ ಟೈಮಲ್ಲಿ ಅಂತೂ ತುಂಬ ಚೆನ್ನಾಗಾಗುತ್ತೆ, ಹೆಲ್ತಿಗೆ ತುಂಬ ಒಳ್ಳೆಯದಿದು.
ಹಾಗೆ ಇದು ಎಲ್ಲ ಕಡೆ ಬೆಳೆಯಲ್ಲ ಫ್ರೆಂಡ್ಸ್, ಇದು ಗದ್ದೆ ಕಡೆ ನೀರಿರುವಂಥ ಜಾಗದಲ್ಲಿ ಜಾಸ್ತಿ ಬೆಳೆಯುತ್ತೆ ಇದು. ಹಾಗೆ ಎಲ್ಲ ಬಳ್ಳಿ ಬಳ್ಳಿಯಾಗಿ ಎಲ್ಲ ಹಬ್ಬಿ ಹೋಗಿತ್ತು, ಎಲ್ಲ ಕಿತ್ಕೊಂಡು ಬಂದ್ವಿ. ಕಿತ್ಕೊಂಡು ನಾನು ಇವತ್ತು ತರಬೇಕು ಅಂತಲೇ ಅಂದ್ಕೊಂಡಿದ್ದೆ ಗದ್ದೆಗೆ ಹೋಗುವಾಗ. ಅದಕ್ಕೆ ತಡ್ನಿಕಾಳನ್ನ ಫಸ್ಟೇ ಬೆಳಗ್ಗೆನೇ ಉನಿಯೋಕೆ ಹಾಕಿದ್ದೆ ನಾನು. ತಡ್ನಿಕಾಳು ಚೆನ್ನಾಗಿ ಉಂತಿರೋ ತಡ್ನಿಕಾಳನ್ನ ಕ್ಲೀನಾಗಿ ತೊಳ್ಕೊಂಡು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಉಬ್ಬಸ್ಬಿಟ್ಟು ಉಪ್ಪು ಸಾಂಬಾರು ಮಾಡೋಣ ಅಂತ, ತುಂಬ ಚೆನ್ನಾಗಾಗುತ್ತೆ. ಅದ್ರ ಜೊತೆ 2 ಟೊಮೊಟೊ, ಸ್ವಲ್ಪ ನೀರು ಆ್ಯಡ್ ಮಾಡಿಬಿಟ್ಟು ಅದನ್ನ ಒಂದೆರಡು ವಿಷಲ್ ಕೂಗಿಸ್ಕೊಂಡೆ. ಹಾಗೆ ಒಣಗನೆ ಸೊಪ್ಪನ್ನು ಕ್ಲೀನಾಗಿ ವಾಶ್ ಮಾಡ್ಕೊಂಡು ಬಂದೆ. ಉಪ್ಪು ಸಾಂಬಾರು ಖಾರ ಆಡಿಸಿದ್ದಿತ್ತು, ಇದೇ ಸಾಕಾಗುತ್ತೆ ಇವತ್ತು ನಮಗೆ ಊಟಕ್ಕೆ ನೈಟ್ಗೆ. ಒಣಗನೆ ಸೊಪ್ಪನ್ನ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಈ ಥರ ಕಟ್ ಮಾಡ್ತಿದ್ದೀನಿ ನಾನು. ಸೊಪ್ಪೆಲ್ಲ ಕಟ್ ಮಾಡಿಬಿಟ್ಟು ತೊಳೆಯೋಕೆ ಹೋಗಲ್ಲ, ತೊಳೆದು ನೀರು ಸೋರಕ್ಕೆ ಇಟ್ಟ ಮೇಲಿಂದ ಮತ್ತೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಉದ್ದ ಉದ್ದ ಇತ್ತಲ್ವ, ಅದಕ್ಕೆ ಇದನ್ನ ಕ್ಲೀನಾಗಿ ಕಟ್ ಮಾಡಿಕೊಂಡೆ. ಅಷ್ಟರೊಳಗೆ ತಡ್ನಿಕಾಳು ಚೆನ್ನಾಗಿ ಬೆಂದಿತ್ತು. ಬೆಂದಿರುವಂಥ ಟೊಮೊಟೊನ ತಗೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ತಡ್ನಿಕಾಳು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಸಾಂಬಾರು ಗೆ ಇದನ್ನ ಆಡಿಸ್ಬಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ ಅಂತ. ಅದಕ್ಕೆ ಕಟ್ ಮಾಡಿರುವಂಥ ಒಣಗನೆ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಣಗನೆ ಸೊಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು, ಆಮೇಲಿಂದ ಒಂದು ಸ್ವಲ್ಪ ನೀರು ಸೇರಿ ಇದನ್ನ ಕುಕ್ಕರಲ್ಲಿ ಒಂದು ವಿಷಲ್ ಕೂಗಿಸ್ಕೊತೀನಿ. ಅಲ್ಲಿಗಂಟ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡ್ಕೊಂಡಿದ್ದೆ. ಆಮೇಲಿಂದ ಇದು ಟೊಮೊಟೊ ತೊಗೊಂಡಿದ್ನಲ್ಲ ಫ್ರೆಂಡ್ಸ್, ಅದನ್ನ ಸ್ಮ್ಯಾಶ್ ಮಾಡಿಕೊಂಡೆ ನಾನು. ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಉಪ್ಪು ಸಾಂಬಾರು ಖಾರ ಆ್ಯಡ್ ಮಾಡಿಬಿಟ್ಟು ತಿರುಗಿಸ್ಕೊಳ್ತಾ ಇದ್ದೀನಿ ಉಪ್ಪು ಸಾಂಬಾರು ಮಾಡೋಕ್ಕೆ. ಪಲ್ಯನೂ ಮಾಡಿಬಿಟ್ಟೆ, ಜೊತೆ ಜೊತೆಯಲ್ಲೇ ಉಪ್ಪು ಸಾಂಬಾರು ಆಗೋಯ್ತು. ಮುದ್ದೆನೂ ಮಾಡ್ಕೊಬಿಟ್ಟೆ. ಮಾಡಿಕೊಂಡು ಮನೆಯವ್ರಿಗೆಲ್ಲ ಊಟ ಕೊಡ್ತಾಯಿದ್ದೀನಿ. ಉಪ್ಪು ಸಾಂಬಾರು ಜೊತೆ ಮುದ್ದೆ, ಅದ್ರ ಜೊತೆಗೆ ಈ ಥರ ಪಲ್ಯ ಇದ್ದರೆ ಇದೇ ಸಾಕು ಊಟಕ್ಕೆ. ನಮ್ಮನೇಲಿ ಜಾಸ್ತಿ ನೈಟ್ ಟೈಮು ಇದೇ ಥರ ಮುದ್ದೆ ಇಲ್ಲದೆ ಊಟ ಮಾಡಲ್ಲ, ಗೊತ್ತಿರ್ಬೋದು, ನೀವು ನೋಡಿರ್ತೀರ. ಹಾಗೆ ಎಲ್ಲರಿಗೂ ಊಟ ಕೊಟ್ಟೆ ಫ್ರೆಂಡ್ಸ್. ನಾನು ಊಟ ಮಾಡ್ಕೋತೀನಿ. ಇವತ್ತಿನ ವೀಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಗಂಟ ಟೇಕ್ ಕೇರ್, ಬಾಯ್.